ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಸರಕಾರಿ ಪದವಿ ಪೂರ್ವ ಕಾಲೇಜ್ ಎದುರುಗಡೆ ಅತಿಥಿ ಉಪನ್ಯಾಸಕರು ನಿರಂತರ ಹೋರಾಟ ನಡೆಸುತ್ತಿದ್ದು, ಇದಕ್ಕೆ karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಬೆಂಬಲ ಸೂಚಿಸಿದರು. ನವೆಂಬರ್ ಇಪ್ಪತ್ಮೂರರಿಂದ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರ ಮುಷ್ಕರ ನಡೆಯುತ್ತಿದ್ದು, ಇದರಿಂದ ಹದಿನೈದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಶಿಕ್ಷಣ ಅಸ್ತವ್ಯಸ್ತವಾಗಿದೆ. ಅತಿಥಿ ಉಪನ್ಯಾಸಕರ ಬೇಡಿಕೆಯನ್ನು ಈಡೇರಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗದಂತೆ ಪ್ರತಿಭಟನೆಯನ್ನು ಕೊನೆಗೊಳಿಸಿ ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕರ ಮನವೊಲಿಸಬೇಕೆಂದು karnataka ರಕ್ಷಣಾ ವೇದಿಕೆಯವರು ಆಗ್ರಹಿಸಿ ಉಪನ್ಯಾಸಕರ ಜೊತೆಗೂಡಿ ಉಪ ತಹಶೀಲ್ದಾರ್ ರವರಿಗೆ ಮನವಿ ಸಲ್ಲಿಸಿದರು.
ನಮ್ಮನ್ನು ಕಾಯಮಾತಿಯನ್ನು ಮಾಡ್ತಾ ಇಲ್ಲ. ಈ ಹಲವಾರು ವರ್ಷಗಳಿಂದ ಅನೇಕ ಅತಿಥಿ ಉಪನ್ಯಾಸಕರು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಆ ಸೇವೆಯನ್ನು ಪರಿಗಣಿಸಿ ಸರ್ಕಾರ ನಮಗೆ ಸೇವಾ ಭದ್ರತೆ ಕಾಯಮಾತಿ ಮಾಡಬೇಕಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಇಲ್ಲಿ.
ಹೋರಾಟದ ಮುಷ್ಕರದ ಬಗ್ಗೆ ನಮ್ಗೆ ಮಾಹಿತಿ ಬಂತು. ಅವ್ರದ್ದು ಏನು ಬೇಡಿಕೆಗಳದಾವು, karnataka ಸರ್ಕಾರ ಅದನ್ನು ಆದಷ್ಟು ಬೇಗ ಕೇಳಿ ಸಕಾರಾತ್ಮಕ ಸ್ಪಂದನೆ ನೀಡಬೇಕು. ಯಾಕಂದ್ರೆ ಇದು ವಿದ್ಯಾರ್ಥಿಯವ್ರದ್ದು, ವಿದ್ಯಾರ್ಥಿನಿಯರ್ದು, ವಿದ್ಯಾರ್ಥಿಯರ್ದು ಎಲ್ಲ ಭವಿಷ್ಯಕ್ಕೆ ಪ್ರಶ್ನೆ ಐತಿ. ಯಾಕಂದ್ರೆ ಇವ್ರು ಬೇರೆ ನಮ್ಮ ರಾ ನಮ್ಮ ತಾಲೂಕಿದ್ದಾದ್ಯಂತ ಹಳ್ಳಿಗಳಿಂದ ಇಲ್ಲಿ ಬಂದು ಓದಾಕಂತ ಬರ್ತಾರೆ ಸರ್ಕಾರಿ ಶಾಲೆ, ಪದವಿ ಕಾಲೇಜ್ ಅಂತ ಹೇಳಿ. ಆ ಇವ್ರಿಗೆ ಇಷ್ಟು ತೊಂದರೆ ಆಗತ್ತಂದ್ರೆ ದಯವಿಟ್ಟು karnataka ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು. ವಿದ್ಯಾ ವಿದ್ಯಾಭ್ಯಾಸ ಮುಂದೆ ಮುಂದೆ ನಡ್ಸಕ್ಕೆ. ಆಮೇಲೆ ಈಗ ಸೆಮಿಸ್ಟರ್ ಪರೀಕ್ಷೆ ಬರತ್ತವು, ಅದನ್ನು ಪರೀಕ್ಷೆಗೆ ತಯಾರಿ ನಡೆಸ್ಬೇಕು ಅವರು. ದಯವಿಟ್ಟು ಮನವಿ ಮಾಡ್ತೀನಿ ನಾನು karnataka ರಕ್ಷಣಾ ವೇದಿಕೆ ವತಿಯಿಂದ, ಅವ್ರದ್ದು ಏನು ಬೇಡಿಕೆಗಳದಾವು ಅದನ್ನ ಸಕಾರಾತ್ಮಕ ಸ್ಪಂದನೆ ನೀಡ್ರಿ ಅಂತೇಳಿ ನಾನು ಕೇಳ್ಕೊತೀನಿ.
ಈ ಟೀಚರ್ಗಳು.